ಸುದೀರ್ಘವಾದಂಥ ಎಲ್ಲ ವಿಚಾರಗಳು ಮಂಡನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ನಾವೆಲ್ಲ ಜನರ ಮಧ್ಯೆ ಬಂದವರು, ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಪಾರ್ಟಿ ಪಕ್ಷ ಎಲ್ಲವಕ್ಕಿಂತ ಹೆಚ್ಚಾಗಿ ವ್ಯಕ್ತಿಯೊಬ್ಬ ತನ್ನ ಬದುಕನ್ನು ತಾನು ಕಟ್ಟಿಕೊಳ್ಬೇಕಾದ್ರೆ ನಾವೆಲ್ಲ ಶಕ್ತಿ ಮೀರಿ ಕೆಲಸ ಮಾಡಬೇಕು ಅನ್ನುವಂಥ ಸಿದ್ಧಾಂತದಡಿ ನಾವೆಲ್ಲ ಬಂದವರು. ಆ ಹಿನ್ನೆಲೆಯಲ್ಲಿ ನೀವು ಮಾಡಿರುವಂಥ ಎಲ್ಲ ಪ್ರಸ್ತಾಪನೆಗಳನ್ನು ನಾನು ಗಮನಿಸಿದೆ. ಸಾಮಾನ್ಯವಾಗಿ 50, 53, 57 ಮತ್ತು 94C ಇವುಗಳ ವಿಲೇವಾರಿಯಲ್ಲಿ ಆಗ್ತಾ ಇರುವಂಥ ತೊಂದರೆಗಳು, ಡೀಮ್ಡ್ ಫಾರೆಸ್ಟಿನ ಸಮಸ್ಯೆ, ಸೆಕ್ಷನ್ 4 ಒಂದರಿಂದ ಆಗುವಂಥ ಸೆಟಲ್ಮೆಂಟಿನ ಸಮಸ್ಯೆಗಳಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಯ ಜವಾಬ್ದಾರಿ, ಮೀಸಲು ಅರಣ್ಯದ ಬಫರ್ ಝೋನ್ ಬಗ್ಗೆ, ಇನಾಮ್ ಭೂಮಿ ಸೊಪ್ಪಿನ ಬೆಟ್ಟದ ಬಗ್ಗೆ, ಅರಣ್ಯ ಕಂದಾಯ ಭೂಮಿಗಳ ಜಂಟಿ ಸರ್ವೆ ಬಗ್ಗೆ ಮತ್ತು ನೀಲಗಿರಿ ಅಕೇಶಿಯ ಗಿಡಗಳನ್ನು ನೆಡಬಾರ್ದು ಅನ್ನುವಂಥ ನಿಮ್ಮ ಒಟ್ಟು ಅಭಿಪ್ರಾಯಗಳನ್ನು ನಾವೆಲ್ಲ ಗಮನಿಸಿ ಇದನ್ನು ಯಾವ ರೂಪದಲ್ಲಿ ನಿಮಗೆ ಸಹಕಾರ ಕೊಡಬೇಕು, ನಿಮಗಂದರೆ ನಮಗೆ ಸಹಕಾರ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಜವಾಬ್ದಾರಿಯಿಂದ ಕೆಲಸ ಮಾಡ್ತೇವೆ. ನಾವೆಲ್ಲ ಪಾರ್ಟಿಯವರು ಕೂಡ ಸಾಮಾನ್ಯ ಜನರ ಮಧ್ಯದಿಂದ ಮೇಲೆದ್ದು ಬಂದವರಾದ್ದರಿಂದ ರಾಜಕಾರಣಕ್ಕಿಂತ ಹೆಚ್ಚಾಗಿ ಜನರ ಸಮಸ್ಯೆಗಳನ್ನು ಅಧ್ಯಯನ ಮಾಡುವುದು, ಪರಿಹಾರ ಆಗುವುದು ನಮ್ಮ ಕರಗತ ಆಗಿರುವಂಥ ವಿಚಾರಗಳು. ಆ ಹಿನ್ನೆಲೆಯಲ್ಲಿ ಈ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಏನು ಅಭಿಪ್ರಾಯಗಳಿದೆ ಅದನ್ನೆಲ್ಲ ಶಾಸಕರು ರಾಜ್ಯದಲ್ಲಿ ಪ್ರಸ್ತಾಪ ಮಾಡ್ತಾರೆ. ನೀವು ಕೇಂದ್ರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನೀವು ಹೇಳಿದ್ದೀರಿ, ಅದನ್ನು ಕೇಂದ್ರದ ಸಂಬಂಧಪಟ್ಟ ಮಂತ್ರಿಗಳ ಜೊತೆಯಲ್ಲೂ ನಾನು ಮಾತಾಡ್ತೇನೆ. ಅಗತ್ಯ ಇದ್ದರೆ ನಿಮ್ಮ ನಿಯೋಗವನ್ನು ಭೇಟಿ ಮಾಡಿಸುವಂಥ ಕೆಲಸಗಳನ್ನು ಕೂಡ ಮಾಡುವಂಥ ಕೆಲಸಗಳನ್ನು ನಾನು ಮಾಡ್ತೇನೆ. ಮುಂದುವರಿದು ಈ ನಾಡಿದ್ದು ನಮಗೆ ಸಭೆಯಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಆಗೋದಿಲ್ಲ, ಆಗಬಾರ್ದು. ನಾಳೆಲ್ಲ ನಾಡ್ದು ದಿಶಾ ಮೀಟಿಂಗ್ ಇದೆ. ಇದಕ್ಕೆ ಈ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಒಂದಷ್ಟು ಚರ್ಚೆಗಳನ್ನು ನಮ್ಮ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಯಾವ್ಯಾವುದನ್ನು ಯಾವ್ಯಾವ ರೀತಿ ಸಮಸ್ಯೆ ಪರಿಹಾರ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡಿ ಕೆಲಸ ಮಾಡ್ತೇವೆ. ಸ್ಪಷ್ಟವಾಗಿ ಈ ಮೂಲಕ ನಿಮ್ಗೆ ಹೇಳಬಯಸುವುದೇನೆಂದರೆ, ನಮಗೆಂಥ ಹಿರಿಯರು ಹೇಳಿದಂಥ ಒಂದು ಮಾತು, ನಡೆಯುವ ದಾರಿ, ಕುಡಿಯುವ ನೀರು, ಸಾವು ಬದುಕಿನ ನಡುವೆ ಹೋರಾಡುವ ರೋಗಿ ಮತ್ತು ತುಂಡು ಭೂಮಿಗೋಸ್ಕರ ಹಪಿಹಪಿಸುವಂಥ ಬಡವ, ಈ ಮೂರ್ನಾಲ್ಕು ವಿಚಾರದಲ್ಲಿ ರಾಜಕಾರಣವನ್ನೇ ತರಬಾರದು ಅಂಥೇಳಿ ನಮಗೆಲ್ಲ ನಮ್ಮ ಹಿರಿಯರು ಹೇಳಿದ್ದು. ಆ ಹಿನ್ನೆಲೆಯಲ್ಲಿ ನೀವು ಮಾಡಿರುವಂಥ ಎಲ್ಲ ಪ್ರಸ್ತಾಪನೆಯನ್ನು ಗಮನದಲ್ಲಿಟ್ಟುಕೊಂಡು ನಾಡಿದ್ದನ್ನು ಮೀಟಿಂಗಲ್ಲೂ ಚರ್ಚೆ ಮಾಡ್ತೇವೆ ಮತ್ತು ರಾಜ್ಯದಿಂದ ಆಗುವಂಥ ಕೆಲಸಗಳನ್ನು ರಾಜ್ಯ ಸರ್ಕಾರ ಸಂಬಂಧಪಟ್ಟಂತೆ ನಮ್ಮ ಶಾಸಕರು ಇದ್ದಾರೆ, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೇವೆ. ಕೇಂದ್ರದಲ್ಲಿ ಆಗಬೇಕಾದಂಥ ಕೆಲಸವನ್ನು ನನ್ನದೇ ಆದ ಜವಾಬ್ದಾರಿಯಲ್ಲಿ ಕೇಂದ್ರ ಮಂತ್ರಿಗಳನ್ನು ಸರ್ಕಾರವನ್ನು ಸಂಪರ್ಕ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಈ ಹೋರಾಟದಲ್ಲಿ ನಿಮ್ಮ ಜೊತೆ ನಾವು ಇರ್ತೇವೆ ಅನ್ನುವಂಥ ಪ್ರೀತಿಯ ಮಾತುಗಳಿಗೋಸ್ಕರ ನನಗೆ ಈ ಭಾಗದ ಸಂಪರ್ಕ ಕಡಿಮೆ ಇತ್ತು. ಯಾಕಂದರೆ ನಾನು ಲೋಕಸಭಾ ಸದಸ್ಯನಾದ ನಂತರ ನನ್ನ ದೈನಂದಿನ ಚಟುವಟಿಕೆಗಳನ್ನು ನಾನು ಗಮನಿಸ್ತಿದ್ದೆ. ಪ್ರಥಮ ಬಾರಿಗೆ ಪಕ್ಷಭೇದ ಎಲ್ಲವನ್ನು ಮರೆತು ಎಲ್ಲರೂ ಒಟ್ಟಾಗಿ ನಮ್ಮ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡುವಂಥ ಈ ಸಂಘಟನೆಯ ಕಾರ್ಯಕ್ರಮಕ್ಕೆ ನಿಜಕ್ಕೂ ಅಭಿನಂದನೆಗಳನ್ನು ಸಲ್ಲಿಸಿ ನಿಮಗೆ ಕಾರ್ಯಕ್ರಮಕ್ಕೆ ಶುಭಕಾಮನೆಗಳು ಮತ್ತು ನಮ್ಮ ಜವಾಬ್ದಾರಿಯನ್ನು ನಾವು ಅತ್ಯಂತ ನಿಷ್ಠೆಯಿಂದ ಮಾಡ್ತೇವೆ ಅನ್ನುವಂಥ ವಿಶ್ವಾಸದೊಡನೆ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
Isiri Today, voice of democracy.